ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಸುಧಾಮ ಚರಿತ್ರೆ ಹೇಳ್ತಿದ್ದೀನಿ. ಕೃಷ್ಣ ಸುಧಾಮನ ಬಗ್ಗೆ ಎಲ್ಲರಿಗೂ ಗೊತ್ತಿರೋದೆ. ಸ್ನೇಹಿತರಿಗೆ ಉದಾಹರಣೆ ಅಂದರೆ ಕೃಷ್ಣ ಸುಧಾಮ. ಸುಧಾಮನ ಕಷ್ಟದ ಪರಿಸ್ಥಿತಿಯಲ್ಲಿ ಸುಧಾ ಕೃಷ್ಣ ಯಾವ ಥರ ಕೈ ಹಿಡಿದಿದ್ದಾನೆ ಸುಧಾಮನಿಗೆ ಅಂತ ಈ ಕಥೆಯಲ್ಲಿದೆ. ತುಂಬ ಚೆನ್ನಾಗಿದೆ, ಕೇಳಿ. ಇದು ಇದು ಪ್ರತಿ ಗುರುವಾರ ಮತ್ತು ಪ್ರತಿ ಭಾನುವಾರ ಹೇಳಿದರೆ ತುಂಬ ಒಳ್ಳೆಯದಾಗುತ್ತದೆ. ಇವತ್ತು ಗುರುಪುಷ್ಯ ಯೋಗ ಇರೋದ್ರಿಂದ ಈ ಸುಧಾಮ ಚರಿತ್ರೆ ಕೇಳೋದ್ರಿಂದ ಇವತ್ತು ತುಂಬ ಒಳ್ಳೆಯದಾಗುತ್ತದೆ. ಆದರೆ ನನ್ನ ಜೊತೆ ನೀವು ಹೇಳಿ ಬೇಕಾದ್ರೆ ನೋಡಿ, ಇವಾಗ ಹೇಳ್ತಾ ಇದ್ದೇನೆ ಸುಧಾಮ ಚರಿತ್ರೆ. ಪತಿಯ ಪಾದಕ್ಕೆರಗಿ ಮತಿ ಬೇಡಿ ಪಾರ್ವತಿ ಸುತೆಗೆ ವಂದನೆಯ ಮಾಡಿದಳು. ಅತಿ ಭಕ್ತಿಯಿಂದಲೇ ಸ್ತುತಿಸುವ ಜನರಿಗೆ ಸದ್ಗತಿಯಾಗಲೆನ್ನುತ್ತಾ ಪೇಳಿದಳು. ಸುಧಾಮನೆಂಬೋರ್ಥ ಸೂಕ್ಷ್ಮ ಬ್ರಾಹ್ಮಣ, ಹೊದೆಯಲಿಕ್ಕಿಲ್ಲ ಆಸನವಿಲ್ಲ. ಗಡಗಡ ನಗು ನಡುಗುತ್ತಾ ಮಧುರ ಮಾತನಾಡುತ್ತಾ ಸದನದೊಳಗಿರುತ್ತಿದ್ದನಾಗ. ಪ್ರಾತಃ ಕಾಲದಲ್ಲೆದ್ದು ನಿತ್ಯ ಕರ್ಮ ಮುಗಿಸಿ ನಾಥವ ಧ್ಯಾನವ ಮಾಡುತ್ತಲೀ ಪಾತ್ರರ ಮನೆಗೋಗಿ ಯಾಚನೆಗಳ ಮಾಡಿ ಗ್ರಾಸ ತರುವನು ಮುಷ್ಟಿ ತುಂಬ. ಪತಿರುತೆ ಹೆಂಡತಿ ಪತಿ ತಂದಿದ್ದಕ್ಕೆ ಸಾಕೆಂದು ಹಿತದಿಂದ ಪಾಕ ಮಾಡುವಳು. ಅತಿಭಕ್ತಿಯಿಂದಲೇ ಪತಿಯ ಭೋಜನ ಬಡಿಸಿ ಮತಿವಂತೆ ಉಳಿದುದು ಉಂಬುವಳು. ಹಸೆ ತೃಷೆಗಳಿಂದ ಅತಿ ಕ್ಲೇಶವಾಗಿದ್ದ ಪತಿ ಕೂಡ ಮಾತನಾಡಿದಳು. ಗತಿಯೇನು ನಮಗಿನ್ನು ಹಿತವರ್ಯಾರಿಲ್ಲ ಸದ್ಗತಿ ಎನ್ನುತ್ತಾ ಪೇಳಿದಳು. ಪೊಡವಿಯೊಳಗೆ ನಿಮ್ಮ ಒಡಹುಟ್ಟಿದವರಿಲ್ಲ, ಒಡನೆ ಆಡಿದ ಗೆಳೆಯರಿಲ್ಲ. ಕರೆದು ಕೂಡಿಸಿಕೊಂಡು ಬಿರುಸು ಮಾತನ ಹೇಳುವ ಹಿರಿಯರು ಯಾರಿಲ್ಲ ನಿಮಗೆ. ಚಿಕ್ಕಂದಲೊಂದಿಲ್ಲ ಹೆತ್ತವರ್ಯಾರಿಲ್ಲ, ಉತ್ತಮ ಗುರುಗಳ ಇಲ್ಲೇನು. ಹೊತ್ತು ವೇಳೆಗಾಗೋ ಮಿತ್ರರು ಯಾರಿಲ್ಲ ಮತ್ತೆ ಕೇಳಿದಳು ಕ್ಲೇಶದಲ್ಲಿ. ಮಡದಿ ಮಾತನು ಕೇಳಿ ಮನದಲ್ಲಿ ಯೋಚಿಸಿ ಹುಡುಗನಾಗಿರಲಿಕ್ಕೆ ಹೋಗಿ ಗುರುಕುಲ ವಾಸದಲ್ಲಿ ಹೀನಾವು ಓದಿದ್ದು ಹರಿಹೋರ್ತ ಇನ್ನೊಬ್ಬರು ಇಲ್ಲ. ಇನ್ನೊಬ್ಬರೇತಕ್ಕೆ ಅನ್ಯರಪೇಕ್ಷಕ್ಕೆ ಮನ್ನಿಸಿ ಹೋಗಿ ಬರ್ರೆಂದಳು. ಇನ್ನೇನು ಕೊಡುತ್ತೀಯೇ ಹರಿ ಮುಂದೆ ಇಡಲಿಕ್ಕೆ ಚೆನ್ನಾಗಿ ಕೇಳಿದನಾಗ. ಗಾಬರಿಯಾದಳು ಸಾಗಿತ ನಡೆದಳು ಬೇಗ ತಂದಳು ಅವಲಕ್ಕಿ. ಬಾಗಿ ವಸ್ತ್ರದೋಳು ಬೇಗ ಕಟ್ಟಿಕೊಂಡು ಹೋಗಿ ಬರ್ರೆನ್ನುತ್ತಾ ಹೇಳಿದಳು. ಅಂಗಳವನು ಬಿಟ್ಟು ಮುಂದಕ್ಕೆ ಬಂದನು ಮಂಗ ಹಾರಿ ಹೋದಿತೆಡೆಗೆ. ಮಂಗಳವಾಗುವುದು ರಂಗನ ದರ್ಶನ ಸಂದೇಹವಿಲ್ಲೆಂದು ಆಗುವುದು. ಬಾಗಿಲವನು ಬಿಟ್ಟು ಸಾಗಿ ಮುಂದಕ್ಕೆ ಬರಲು ಕಾಗೆ ಹಾರಿತೋದವು ಬಲಕೆ. ಆಗುವುದು ನಮಗಿನ್ನು ಆಗುವುದು ಶುಭ ಚಿಹ್ನೆ ಆಗುವುದು ಹರಿಕೃಪೆಯಿಂದ.
ಹೀಗೆಂದ ಬ್ರಾಹ್ಮಣ ಮುಂದಕ್ಕೆ ನಡೆದನು, ಕಂಡನು ಕಮಲ ಪುಷ್ಪಗಳ. ರಂಗನ ಹೆಂಡರಿಗೆ ಹರಳಿಗೆ ಬೇಕೆಂದು ತೆಗೆದುಕೊಂಡನು ಕಮಲ ಪುಷ್ಪಗಳ. ಹರಿ ಓರ್ವ ಜಲವೆಲ್ಲ ಹರಿ ಅಭಿಷೇಕವೆಂದು ಹರ್ಷದಿಂದಲೇ ತುಂಬಿಕೊಂಡನು. ಕರದಲ್ಲಿ ಹಿಡುಕೊಂಡು ಪುರದ ಬಾಗಿಲ ಮುಂದೆ ಹರಿ ಹೇಗೆ ದೊರಕೊಂಬುವನೆಂದು ನಿಂತಾನು ಬ್ರಾಹ್ಮಣ ನಂದದಿ ರೂಪದಿ ಧ್ಯಾನ ಅಂತರಂಗದಲ್ಲಿ ಮಾಡುತ್ತಲೀ ಸಂತೋಷದಿಂದಲೇ ಧರಿಸಿ ದರ್ಶರೂಪದಿಂದ ಬಂದೆನ್ನ ಕಾಯಂದ. ಹರಕು ವಸ್ತ್ರವನ್ನುಟ್ಟು ಹರಿಧ್ಯಾನ ಮಾಡುವ ವಿಪ್ರರು ಕಂಡು ಚಾರುಕರು ಬರಬೇಡಿರೊಳಗೆ ಹಿರಿಯಪ್ಪಣೆಯಿಲ್ಲದೆ ತಿರುಗಿ ಹೋಗೆನ್ನುತ್ತಾ ಹೇಳಿದರು. ಅಂದ ಮಾತನು ಕೇಳಿ ಅಂಜಿದ ಬ್ರಾಹ್ಮಣ ಇಂದಿರ ರಮಣಗೆ ಹೇಳೆಂದ. ಹೆಸರು ಸುಧಾಮನಂತೆ ಹಸಿದು ಬಂದಾನೆಂದು ವಸುದೇವ ತನಗೆ ಹೇಳೆಂದರು. ಕೇಳಿದ ಹರಿಯೋದ ಬಹಳ ಹರ್ಷದಿಂದ ಬೇಗನೆ ಕರೆತನ್ನಿ ಎನ್ನುವರು. ಹೋಗು ಹೋಗೆಂದು ಸಾಗಿ ಮುಂದಕ್ಕೆ ಬಂದು ಬಾಗಿಲಕ್ಕೆ ಬಂದ ಸುಧಾಮ. ಭಕ್ತರ ನೋಡಿ ಆನಂದದಿಂದೆಂದು ವಂದಿಸಿ ಆಸನ ಹಾಕಿದರು. ಚಂದದಿಂದಲಿ ಕರವ ಹಿಡಿದು ಮಾತನಾಡುತ್ತಾ ಬಂದ ಕಾರಣವ ಕೇಳಿದರು. ಮಂದ ಗಮನೆ ಸಹಿತ ತಂದ ಉದಕದಿಂದ ಚಂದದಿಂದಲಿ ಪಾದ ತೊಳೆದ ಕೃಷ್ಣ. ಗಂಧ ಕೇಶ ಹಚ್ಚಿ ಚಂದ ಚಾಮರದಿಂದ ಅಂದಿಂದ ಗಾಳಿ ಬೀಸಿದರು. ಹಸಿದು ಬಂದಾರೆಂದು ಹಸಿವಿಗೆ ತಕ್ಕಂತೆ ಹಸನಾದ ಹಣ್ಣು ಸಕ್ಕರೆಯು ಕುಸುಬನಾಭನು ತಾನು ಪನ್ನೀರು ತಂದೆ ಉಂಡು ಕೈಯ ತೊಳೆದ ಸುಧಾಮ. ಮಂದರ ಧರೆಗಿನ್ನು ಸುಂದರ ಸತಿಯರು ತಂದರು ತಬಕ ವಿಳ್ಳೆಯನು. ಇಂದಿರೆ ರಮಣನು ಬಂದ ಸುಧಾಮನು ಚಂದದಿ ಮೆಲೆದರು ವಿಳ್ಳೆಯನು. ಶ್ರಮ ಬಹಳವಾಗಿದೆ ವಿಶ್ರಮಿಸಿಕೊಳ್ಳರೆಂದು ಸೆಳೆಮಂಚ ತಂದು ಹಾಕಿದರು. ಶಾಲು ಸಕಲಾತಿಯು ಮೇಲಾದ ಹಾಸಿಗೆ ಮೇಲೆ ಮಲಗಿದ್ದನು ಸುಧಾಮ. ಅಂದಿನ ರಾತ್ರಿಯಲ್ಲಿ ಮಂದಗಮನೆಯರು ಬಿಟ್ಟು ಬಂದು ಮಲಗಿದನು ಶ್ರೀಹರಿಯು. ಹಿಂದಿನ ವೃತ್ತಾಂತ ಒಂದೊಂದು ಸ್ಮರಿಸುತ್ತ ಆನಂದದಿಂದ ಹರಿಯು ಸುಧಾಮ. ಅಂದಿನ ಸ್ನೇಹವು ಇಂದೇಕೆ ನೆನಪಾಯ್ತು ಬಂದಿರಿ ಬಹುದಿನಕ್ಕೆಂದು. ಹೆಂಡತಿ ಮಕ್ಕಳು ಇಹರೇನು ನಿಮಗೆಂದು ಇಂದಿರ ರಮಣನು ಕೇಳಿದನು.
ಹೆಂಡತಿ ಕಳುಹಿದಳು ರಂಗನ ದರ್ಶನ ಕೊಂಡು ಬಾರೆನುತಾ ಪೇಳಿದಳು. ತಂದಿದ್ದು ಕೊಡಲಿಕ್ಕೆ ಸಂದೇಹವೇತಕ್ಕೆ ತುಂಡಲು ಹಿಡಿದು ಜಗ್ಗಿದನು. ಮುಷ್ಟಿ ತುಂಬವಲಕ್ಕಿ ಮುಕ್ಕಿದ ಹರಿಬೇಗ ನಕ್ಕರು ಸತಿಯರೆಲ್ಲರೂ. ಇಷ್ಟೇ ಸಾಕು ಎಂದು ಗಟ್ಟಿಯಾಗಿ ಕೈ ಹಿಡಿದು ಕೊಟ್ಟನು ಭಕ್ತಗೆ ಐಶ್ವರ್ಯ. ಹದಿನಾರು ಸಾವಿರ ಚದುರಿಯರು ಕರೆಸಿದ ಕೂಡಿಸಿಕೊಂಡರೆಲ್ಲರೂ ತುಂಡವಲಕ್ಕಿ. ಉಳಿಸಿದ ಅವಲಕ್ಕಿ ಉಣಲಿಕ್ಕೆ ಮಾರ್ಗಕ್ಕೆ ಬೇಕೆಂದು ಬಿಗಿದು ಕಟ್ಟಿದನು. ರನ್ನದ ಬಾಗಿಲಿಗೆ ಚಿನ್ನದ ಚೌಕಟ್ಟು ಹೊನ್ನ ಹೊಸ್ತಿಲವ ನಿರ್ಮಿಸಿದ. ರತ್ನ ಮಾಣಿಕ್ಯ ಬಿಗಿದು ತೊಲಿಕಂಬ ಗಿಳಿಬೋದು ಪನ್ನಗ ಶಯನ ನಿರ್ಮಿಸಿದ. ಇರೀರಿ ನಾಲ್ಕು ದಿವಸ ತ್ವರೆಯೇಕೆ ಮಾಡುವಿರಿ, ಇರಲಿಕ್ಕೆ ಬಾರದೆ ಅಂದ. ನೆರೆಹೊರೆ ಯಾರಿಲ್ಲ ತರುಣಿಯೊಬ್ಬಳೇ ಇರುಳು, ಇರಲಿ ನಾ ಹೇಗೆ ಪೇಳೆಂದ. ಪಾದಕ್ಕೆ ಎರಗಿತ ಸಾಗಿ ಮುಂದಕ್ಕೆ ಬಂದು ಬಾಗಿಲಿಗೆ ಬಂದ ಸುಧಾಮ. ಹೋಗಿರಿ ಹಿಂದಕ್ಕೆ ಹೋಗಿ ಬರುವೆನುತ್ತಲಿ ಬಾಗಿ ಕೈ ಮುಗಿದ ಶ್ರೀಹರಿಯು. ಮುಂದೆ ಬಂದನು ಹಿಂದೇನು ಕೊಡಲಿಲ್ಲ ಹೆಂಡತಿಗೆ ಹೇಳಲೆಂದೆನುತಾ ನಿಂತನು. ಓಣಿಯಲಿ ಮುಂದಿನ ಸಿಗಲಿಲ್ಲ ಹೆಂಡತಿ ಕಂಡನು ಸುಧಾಮ. ಮಂದಿರವನ್ನೆಲ್ಲ ಕಂಡನು ಐಶ್ವರ್ಯ ಚಂದಾದ ಭರಣ ಕಂಡ. ಇಂದಿರ ಪತ್ನಿಯನು ಕಂಡು ಬಂದದರಿಂದ ಬಂದಿತು ಸಕಲ ಸಂಪತ್ತು. ರವಿವಾರ ಹಾಡಿದರೆ ರಾಜ್ಯ ಕಾರ್ಯವಾಗುವುದು, ಬಂಜೆಗೆ ಮಕ್ಕಳ ಆಗುವರು. ಬರಡೆಮ್ಮೆ ಕರೆಯೋದು ಬಡತನ ಹಿಂಗುವುದು ಗುರುವಾರ ಹಾಡಿದವರಿಗೆ. ಶ್ರೀನಿವಾಸನ ಧ್ಯಾನ ಮೌನದಿಂದಲೇ ಮಾಡಿ ನಾನಾ ಸಂಪತ್ತು ಪಡೆದರು. ಅದರ ವಿಷಯ ತಿಳಿದು ಗತಿಮೋಕ್ಷ ಇರಲೆಂದು ಶ್ರೀಹರಿ ಕೂಡ ದೇವಸಿರಿಯು. ಇದು ಭಾಗ್ಯತನವೆನ್ನಿ, ಇದು ಭಾಗ್ಯತನವೆನ್ನಿ, ಇದು ಭಾಗ್ಯತನಕ್ಕೆ ಕೀಲುಗಳು. ಇದಕ್ಕೆ ಪ್ರಿಯನು ನಮ್ಮ ಪುರಂದರ ವಿಠಲನು, ಇದರಿಂದ ಮುಕ್ತಿ ಕೊಡುವನು.
ನಾ ಹೇಳಿದ ಸುಧಾಮ ಚರಿತ್ರೆಯ ಅರ್ಥ ಏನಂದರೆ, ಸುಧಾಮ ತುಂಬ ಬಡತನದೊಳಗಿರ್ತಾನೆ. ಆವಾಗ ಅವನ ಹೆಂಡತಿ ಕೇಳ್ತಾಳೆ, ಅವ ಏನು ಎಲ್ಲ ಕಡೆ ಹೋಗಿ ಭಿಕ್ಷೆ ಎಲ್ಲ ಬೇಡಿ ತಂದಿದ್ದು ಆಕೆ ಮಾಡಿ ಅಡುಗೆ ಮಾಡಿ ಹಾಕ್ತಿರ್ತಾಳೆ. ಒಂದು ಸಲ ನಮ್ಮದು ಜೀವನ ಹೀಗೇನಾ, ಸುಧಾರ್ಸಂಗೆ ಇಲ್ಲೇನು, ನಿಮ್ಗೆ ಯಾರು ಹಿರಿಯರಾಯಿತು, ಆಮೇಲೆ ಕಷ್ಟ ಸುಖ ಹೇಳ್ಕೊಳ್ಳುವಂಥ ಸ್ನೇಹಿತರು ಯಾರು ಇಲ್ವಾ ಅಂತ ಕೇಳಿದಾಗ ಆವಾಗ ಅವನು ಸುಧಾಮ ಏನಂತಾನೆ, ನಾನು ಗುರುಕುಲದಲ್ಲಿ ಓದುವಾಗ ಕೃಷ್ಣ ಪರಮಾತ್ಮ ಇದ್ದ, ಅವ್ನು ಬಿಟ್ಟರೆ ನಂಗೆ ಯಾರೂ ಬೇರೆ ಸ್ನೇಹಿತರಿಲ್ಲ ಅಂದಾಗ ಬೇರೆ ಯಾಕೆ ಯೋಚನೆ ಮಾಡ್ತೀರಾ, ಹೋಗಿ ಕೃಷ್ಣನಿಗೆ ನಮ್ಮ ಸಹಾಯ ಕೇಳಿ ನಮ್ಮ ಕಷ್ಟ ಹೇಳ್ಕೊಳ್ಳಿ ಅಂತ ಕಳಿಸಿದಾಗ ಏನಂತ ಹೋಗ್ಬೇಕು ನಾನು, ಏನಂತ ಕೇಳಬೇಕಂತ ಅಂದ್ಕೊಂಡು ಆವಾಗ ನೀ ಏನು ಕೊಡ್ತೀಯ ಕೃಷ್ಣನಿಗೆ ಒಯ್ಯಲಿಕ್ಕೆ ಅಂದಾಗ, ಯಾವಾಗಿದ್ರೂ ಅದಕ್ಕೆ ಯಾರದೇ ಮನೆಗೆ ನಾವು ಹೋಗ್ಬೇಕಂದ್ರೂ ನಾವು ಏನಾರು ತೊಗೊಂಡು ಹೋಗ್ಬೇಕನ್ನೋದು ಇದರಲ್ಲಿ ಕ ಹೇಳಿದ್ದಾರೆ. ಅಷ್ಟು ಬಡತನದಲ್ಲೂ ಅವನು ಸುಧಾಮ ಕೇಳ್ತಾನೆ ಹೆಂಡತಿಗೆ. ಆವಾಗ ಹೆಂಡತಿ ಏನು ಮಾಡ್ತಾಳೆ, ಎಲ್ಲ ಡಬ್ಬಿ ಎಲ್ಲ ಹುಡುಕ್ಯಾಡಿ ಮನೆಯಲ್ಲಿ ಸ್ವಲ್ಪ ಅವಲಕ್ಕಿ ಇರ್ತದೆ, ಅವಲಕ್ಕಿನ ಕಟ್ಟಿ ಕೊಡ್ತಾಳೆ, ಇದನ್ನು ಒಯ್ಯಿರಿ ಅಂಥೇಳಿ. ಆವಾಗ ಅವಲಕ್ಕಿ
ಅವಲಕ್ಕಿ ತೊಗೊಂಡು ಹೋಗುವಾಗ ಅಲ್ಲೇ ದ್ವಾರಕೆಗೆ ಬರ್ತಾನೆ. ಅವಾಗ ನಿಂತಾಗ ಅಲ್ಲಿ ಇರೋ ಏನಿರ್ತಾರಲ್ಲ ದ್ವಾರಪಾಲಕರು, ಅವರು ಸೇವಕರೆಲ್ಲ ಅವಂಗ ಅವನು ಹರಕ ಹರಕ ಪಂಜೆ ಹರಿದ ವಸ್ತ್ರವನ್ನು ನೋಡಿ ಒಳಗಡೆ ಬಿಡೋಂಗಿಲ್ಲ. ಆವಾಗ ಧ್ಯಾನ ಮಾಡ್ಕೊಂಡು ನಿಂತು, ನೀವು ಹೋಗಿ ಹೋಗಿ ಕೃಷ್ಣ ಪರಮಾತ್ಮನಿಗೆ ಹೇಳಿ ಸುಧಾಮ ಬಂದಿದ್ದೀನಿ ಅಂತಂದಾಗ ಅವ್ರು ಹೋಗಿ ಹೇಳ್ತಾರೆ. ಆವಾಗ ಕೃಷ್ಣ ಖುಷಿಯಿಂದ ಒಳಗೆ ಕರ್ಕೊಂಬಂದು ಅವ್ನಿಗೆ ತ ಯಥಾಶಕ್ತಿ ಆದಿಷ್ಟೆಲ್ಲ ಸೇವೆ ಎಲ್ಲ ಮಾಡಿ ಇದು ಮಾಡ್ತಾನೆ. ಇನ್ನೇನು ಮನೆಗೆ ಹೋಗ್ಬೇಕಂದಾಗ ನಾನು ಹೆಂಡತಿ ಏನಾರು ಕೇಳಂತ ಕಳಿಸಿದ್ಲು, ಆದ್ರೆ ಕೃಷ್ಣ ನನಗೇನು ಸಹಾಯ ಮಾಡಲಿಲ್ಲ, ನಾ ಹೆಂಗೆ ಕೇಳಲಿ ಅಂದ್ಕೊಂಡು ಬರುವಾಗ ಅದು ಏನಿದ್ದು ಸುಧಾಮನ ಮನೆ ಬ ಗುಡಿಸ್ಲು ಏನಿರುತ್ತಲ್ಲ ಅರಮನೆ ಆಗಿರುತ್ತೆ. ಮನೆಯೆಲ್ಲ ಚಿನ್ನಾಭರಣ ಎಲ್ಲ ತುಂಬಿಟ್ಟಿರುತ್ತೆ ಅದ್ರೊಳಗೆ ಮನೆಯೊಳಗೆ.
ಮನೆಗೆ ಹೋಗಿ ಅರಮನೆ ಆಗತ್ತೆ. ಆವಾಗ ಸುಧಾಮನಿಗೆ ಎಷ್ಟು ಖುಷಿಯಾಗುತ್ತೆ, ಏನು ಕೇಳಾರ್ದೆ ನನಗೆ ಕೃಷ್ಣ ಪರಮಾತ್ಮ ಕೊಟ್ಟನಲ್ಲ ಅಂತ. ಇದೇ ಈ ಕಥೆಯ ಸಾರಾಂಶ. ಈ ಕಥೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you, thank you for the watching my video friends. Bye bye.